ಘಟನೆಗಳಿಗೆ ಅವಕಾಶ ಕೊಡದೆ ಬಕ್ರೀದ್ ಆಚರಿಸಿ ಡಿವೈಎಸ್ಪಿ. ಬಕ್ರೀದ್ ಹಬ್ಬದ ಪ್ರಯುಕ್ತ ನಗರ ಠಾಣೆಯಲ್ಲಿ ಶಾಂತಿ ಸಭೆ. ಶಾಂತಿ ಸಭೆಯಲ್ಲಿ ಎಲ್ಲ ಮಸೀದಿಗಳ ಮುಖ್ಯಸ್ಥರು ಭಾಗಿ. ಚಿಂತಾಮಣಿ ಯಾವುದೇ ಅಹಿತಕರ ಘಟನೆಗಳಿಗೆ ಅವಕಾಶ ನೀಡದಂತೆ ಶಾಂತಿಯುತವಾಗಿ ಬಕ್ರೀದ್ ಹಬ್ಬವನ್ನ ಆಚರಿಸಿ ಎಂದು ಡಿವೈಎಸ್ಪಿ ಮುರಳೀಧರ್ ಅವರು ಸಲಹೆ ನೀಡಿದರು. ಇದೇ ಜೂನ್ ಹದಿನೇಳರ ಸೋಮವಾರದಂದು ಬಕ್ರೀದ್ ಹಬ್ಬ ಆಚರಿಸಲಾಗುತ್ತಿದ್ದು, ಹಬ್ಬದ ಪ್ರಯುಕ್ತ ಪೊಲೀಸ್ ಇಲಾಖೆ ವತಿಯಿಂದ ನಗರ ಠಾಣೆಯಲ್ಲಿ ಶಾಂತಿ ಸಭೆಯನ್ನ ಆಯೋಜಿಸಲಾಗಿತ್ತು. ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಧರ್ಮದ ಪದ್ಧತಿಯಂತೆ ಬಕ್ರೀದ್ ಹಬ್ಬವನ್ನ ಶಾಂತಿ ಸೌಹಾರ್ದತೆಯಿಂದ ಆಚರಿಸಿ, ಯಾವುದೇ ಕಾನೂನು ಬಾಹಿರ ಚಟುವಟಿಕೆಗಳು ಕಂಡುಬಂದಲ್ಲಿ ಕೂಡಲೇ ಸಂಬಂಧಪಟ್ಟ ಪೊಲೀಸ್ ಇಲಾಖೆಗಳಿಗೆ ಮಾಹಿತಿಯನ್ನ ನೀಡಿ, ಯಾವುದೇ ಕಾರಣಕ್ಕೂ ಸಾರ್ವಜನಿಕರು ಕಾನೂನನ್ನು ಕೈಗೆತ್ತಿಕೊಳ್ಳುವ ಕೆಲಸ ಮಾಡಬಾರದು. ಯಾವುದೇ ಧರ್ಮದ ಹಬ್ಬ ಹರಿದಿನವಾಗಲಿ ಮತ್ತೊಂದು ಧರ್ಮದವರಿಗೆ ತೊಡಕು ಉಂಟಾಗುವ ರೀತಿಯಲ್ಲಿ ಆಚರಿಸಿಕೊಳ್ಳುವುದು ಸರಿಯಲ್ಲ. ಇತರರಿಗೆ ಸಮಸ್ಯೆಯಾಗದ ರೀತಿಯಲ್ಲಿ ನಮ್ಮ ಆಚಾರ ವಿಚಾರಗಳು, ಕಾರ್ಯಚಟುವಟಿಕೆಗಳಿದ್ದಲ್ಲಿ ಸಮಾಜಕ್ಕೆ ಯಾವುದೇ ತೊಂದರೆ ಆಗುವುದಿಲ್ಲ ಎಂದು ಹೇಳಿದರು. ಜಾಮಿಯಾ ಮಸೀದಿ ಅಧ್ಯಕ್ಷರಾದ ಮೂನ್ಸ್ಟಾರ್ ಗೌಸ್ ಪಾಷಾ ಮಾತನಾಡಿ, ನಗರದ ಹೃದಯ ಭಾಗದಲ್ಲಿರುವ ಜಾಮಿಯಾ ಮಸೀದಿಯಿಂದ ಬೆಳಗ್ಗೆ ಒಂಬತ್ತು ಗಂಟೆ ಸರಿಯಾಗಿ ಎಲ್ಲ ಮುಸ್ಲಿಂ ಬಾಂಧವರು ಒಟ್ಟಾಗಿ ಸೇರಿ ಮೆರವಣಿಗೆ ಮೂಲಕ ಬಾಗೇಪಲ್ಲಿ ವೃತ್ತದಲ್ಲಿರುವ ಈದ್ಗಾ ಮೈದಾನಕ್ಕೆ ತೆರಳಿ ಒಂಬತ್ತು ಮೂವತ್ತಕ್ಕೆ ನಮಾಜ್ ಮಾಡಲಾಗುವುದು ಎಂದ ಅವರು, ಈದ್ಗಾ ಮೈದಾನಕ್ಕೆ ಬರುವ ಎಲ್ಲ ಮುಸ್ಲಿಂ ಬಾಂಧವರು ಶಾಂತಿಯುತವಾಗಿ ಬಂದು ನಮಾಜ್ ಮಾಡಬೇಕೆಂದು ಕೋರಿದರು. ಇನ್ನು ಈ ಸಂದರ್ಭದಲ್ಲಿ ನಗರ ಠಾಣೆಯ ಆರಕ್ಷಕ ನಿರೀಕ್ಷಕರಾದ ವಿಜಯಕುಮಾರ, ನಗರಸಭಾ ಸದಸ್ಯರಾದ ಮೊಹಮ್ಮದ್ ಶಫೀಕ್, ಶೇಖ್ ಶಬೀರ್, ಮಾಜಿ ನಗರಸಭಾ ಸದಸ್ಯರಾದ ಅಲ್ಲಬಕಾಶ್, ರಹೀಂ ಖಾನ್, ಶೇಖ್ ಸಾದಿಕ್, ಸೈಯದ್ ಮಾಲಿಕ್ ಪಾಷಾ, ಜಹೀರ್ ಪಾಷಾ, ಜಬಿಯುಲ್ಲಾ ಕವಾಲಿ, ವೆಂಕಟರಮಣಪ್ಪ ಕೋದಂಡ ಸೇರಿದಂತೆ ಎಲ್ಲ ಮಸೀದಿಗಳ ಮುಖ್ಯಸ್ಥರು ಭಾಗವಹಿಸಿದ್ದರು.
ಕೆಲವೊಂದು ನ್ಯೂನತೆಗಳು ಕಂಡು ಬಂತು ನಮಗೆ. ನಿಮಗೆ ಸ್ಪೆಷಲಿ ಇಯರ್ ಮಾರ್ಕ್ ಆಗಿ ಒಂದು ಪಾರ್ಕಿಂಗ್ ವ್ಯವಸ್ಥೆ ಮಾಡಿಕೊಟ್ಟರು ಸಹ ಕೆಲವರು ರೋಡಲ್ಲಿ ವೆಹಿಕಲ್ಸ್ ಹಾಕಿರೋದ್ರಿಂದ ದಿಬ್ಬೂರಲ್ಲಿ ರಸ್ತೆ ಕಡೆ ಟ್ರಾಫಿಕ್ ಸ್ವಲ್ಪ ಮಟ್ಟಿಗೆ ಜಾಮ್ ಆಗಿತ್ತು. ಇನ್ನು ಕೆಲವರು ಅಲ್ಲೇ ಹೆವಿ ವೆಹಿಕಲ್ಸು ಸಹ ನಮಾಜ್ಗೋಸ್ಕರ ಅಲ್ಲಿ ಪಾರ್ಕಿಂಗ್ ಮಾಡಿ ಒಳಗೆ ಹೋಗಿರೋದು ನಾನು ಅಬ್ಸರ್ವ್ ಮಾಡಿದೆ. ಅವರು ಕೇಳಿದಾಗ ಲೋಕಲೈಟ್ಸ್ ಅಂತ ಗೊತ್ತಾಯಿತು. ಅದಕ್ಕೆ ಅವ್ರಿಗೂ ಹೇಳಬೇಕು, ಈದ್ಗಾ ಸರೌಂಡಿಂಗ್ಸ್ ಒಂದು ಫೈವ್ ಹಂಡ್ರೆಡ್ ಮೀಟರ್ಸ್ ಯಾವ ವೆಹಿಕಲ್ಸ್ ಅವ್ರು ನಮಾಜ್ ಮಾಡಲಿ, ಬೇಕಾದರೆ ಎಲ್ಲಾದರೂ ಸೈಡ್ಗೆ ಪಾರ್ಕ್ ಮಾಡ್ಕೊಂಡ್ಬಂದು ನಮಾಜ್ ಮಾಡೋಕ್ಕೆ ಹೇಳಬೇಕು.
ಮತ್ತು ಯಾವುದೇ ಇದು ಅಹಿತಕರ ಘಟನೆಗಳು ನಡೆಯದ ಹಾಗೆ ಮಾಮೂಲಿ ಈ ದಾನ ಮಾಡೋದು ಇವೆಲ್ಲ ನಿಮಗೆಲ್ಲ ಬಿಡಿಸಿ ಹೇಳೋ ಅವಶ್ಯಕತೆ ಇಲ್ಲ. ಯಾ ನಿಮ್ಮ ಪದ್ಧತಿ ಹೇಗಿದೆಯೋ ಅದು ಮಾಡ್ಕೋಬೇಕು. ನಾವು ಹಬ್ಬ ಮಾಡ್ಕೊಳ್ತಿದ್ದೀವಿ ಅಂತ ಪಬ್ಲಿಕ್ಗೆ ತೋರಿಸೋ ಅವಶ್ಯಕತೆ ಇಲ್ಲ. ಮತ್ತು ಯಾವುದಾದ್ರೂ ಫ್ಲೆಕ್ಸ್ ಏನಾದರೂ ಕಟ್ಟಬೇಕಂದ್ರೆ ಡೆಫಿನೆಟಾಗಿ ನೀವು ಮುನ್ಸಿಪಾಲ್ಟಿ ಅವ್ರ ಕಡೆಯಿಂದ ಪರ್ಮಿಷನ್ ತಗೊಂಡಿರ್ಬೇಕು. ಅದು ಎಲ್ಲಿ ಲೈಟಿಂಗ್ ಇರುತ್ತೆ ಅಲ್ಲಿ ಮಾತ್ರ ಕಟ್ಟಬೇಕಾಗುತ್ತೆ. ಎಂಟಡಿ ಮೇಲೆ ಕಟ್ಟಬೇಕು. ಅದಕ್ಕೆ ಸಿ ಸಿ ಕ್ಯಾಮ್ರಾ ಅಳವಡಿಸ್ಬೇಕು. ಯಾಕಂದರೆ ಬೈ ಎಕ್ಸ್ಪೀರಿಯನ್ಸ್ ಹೇಳ್ತಾ ಇದ್ದೀನಿ, ಸುಮಾರು ಕಡೆ ಸಮಸ್ಯೆಗಳು ಆಗಿರೋದೇ ನಮಗೆ ಫ್ಲೆಕ್ಸ್ ಕಡೆಯಿಂದನೇ. ಫ್ಲೆಕ್ಸು ಬ್ಯಾನರ್ಸು ನಾವು ಕಟ್ಟಿದ್ದೀವಿ, ಅವ್ರು ಹರಿದಿದ್ದಾರೆ, ಇವರು ಹರಿದಿದ್ದಾರೆ ಅನ್ನೋ ಸಮಸ್ಯೆಗಳು ಬರೋದ್ರಿಂದ ಸಾಧ್ಯವಾದಷ್ಟು ಅವು ಅವಾಯ್ಡ್ ಮಾಡೋದು ಬೆಟ್ರು. ಇಲ್ಲ ಕಟ್ಟಬೇಕಂದ್ರೆ ನೀವು ಮುನ್ಸಿಪಾಲ್ಟಿಯಿಂದ ಪರ್ಮಿಷನ್ ತಗೊಂಡು ನಾನು ಹೇಳಿದ ಪ್ಯಾರಾಮೀಟರ್ಸ್ ಎಂಟಡಿ ಮೇಲೆ ಇರಬೇಕು, ಸಿ ಸಿ ಕ್ಯಾಮ್ರಾ ಇರಬೇಕು, ಲೈಟಿಂಗ್ ವ್ಯವಸ್ಥೆ ಇರಬೇಕು, ಇಂಥ ಕಡೆ ಕಟ್ಕೋಬೇಕಾಗುತ್ತೆ. ಮತ್ತು ಈ ಸಲ ಸಹ ಪಾರ್ಕಿಂಗ್ ವ್ಯವಸ್ಥೆ ಎಲ್ಲಿ ಹೇಳಿದ್ದೀವಿ, ಟೂ ವೀಲರ್ಸ್ ಎಲ್ಲಿ, ಫೋರ್ ವೀಲರ್ಸ್ ಎಲ್ಲಿ, ಅದೇ ಜಾಗದಲ್ಲಿ ನೀವು ಪಾರ್ಕಿಂಗ್ ಮಾಡಬೇಕು. ಯಾಕಂದರೆ ನಮ್ಮಿಂದ ಬೇರೆಯವ್ರಿಗೆ ಟ್ರಾಫಿಕ್ಗೆ ಅನಾನುಕೂಲ ಆಗಬಾರ್ದು. ಇಷ್ಟು ಈ ಬಕ್ರೀದ್ ಸಂಬಂಧಪಟ್ಟಂಗೆ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಇದರಲ್ಲಿ ಅನ್ಯ ಕೋಮಿನವರು ತುಂಬ ಕಡಿಮೆ ಬಂದಂಗಿದ್ದಾರೆ, ಬಟ್ ಆದರೂ ಸಹ ಇನ್ಸ್ಪೆಕ್ಟರ್ ಕರೀರಿ, ಹಂಡ್ರೆಡ್ ಪರ್ಸೆಂಟ್ ನಾವು ತಗೊಳ್ತೀವಿ. ಲಾಸ್ಟ್ ಟೈಮ್ ಏನಾದರೂ ರೆಕ್ಟಿಫಿಕೇಷನ್ ಹಂಗಲ್ಲ ಸರ್ ಹಿಂಗೆ ಮಾಡಿ ಅಂದರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಯಾವತ್ತೂ ಸಹ ಸದಾ ನಿಮ್ಮ ಅನುಕೂಲಕ್ಕೋಸ್ಕರ ನಿಮಗೋಸ್ಕರನೇ ಇರೋದು. ನೀವು ಈ ಮೀಟಿಂಗಲ್ಲಿ ಬಂದಿರೋರೇ ಅಲ್ಲ, ಪ್ರತಿಯೊಬ್ಬರು ತಿಳ್ಕೊಬೇಕು. ಸ್ಪೆಷಲಿ ಪೊಲೀಸ್ ಆಫೀಸರ್ಸು ಒಂದು ವರ್ಷ ಇರ್ತಾರೆ, ಹೋಗ್ತಾರೆ, ಅವ್ರು ಏನು ಹೇಳ್ತಾರೆ ಅವೆಲ್ಲ ನಮ್ಮ ಚಿಂತಾಮಣಿ ಜನರ ಒಳ್ಳೇದಕ್ಕೋಸ್ಕರನೇ ಅಂತ ಹೇಳಬೇಕು. ಎಲ್ಲ ಕೆಟ್ಟದ್ದು ಮಾಡಿ ಹೋಗಿ ಯಾರೂ ಸಾಧಿಸೋದೇನಿಲ್ಲ. ಟ್ರಾಫಿಕ್ ರೆಗ್ಯುಲೇಷನ್ಸ್ ಆಗಲಿ, ಲಾ ಆ್ಯಂಡ್ ಆರ್ಡರ್ ಆಗಲಿ, ಕ್ರೈಮ್ ಪ್ರಿವೆನ್ಷನ್ ಆಗಲಿ, ಪ್ರತಿಯೊಂದು ನಾವು ಹೆಜ್ಜೆ ಹೆಜ್ಜೆಗೂ ಏನು ಮಾಡ್ತೀವಿ ಅದು ಚಿಂತಾಮಣಿ ಜನರ ಒಳ್ಳೇದಕ್ಕೋಸ್ಕರನೇ ಮಾಡೋದು. ಇಲ್ಲೀಗಲ್ ಆ್ಯಕ್ಟಿವಿಟೀಸ್ ಕರ್ಬ್ ಮಾಡೋದು ಅದಕ್ಕೆ. ಏನು ಡೌಟ್ಸ್ ಏನಾದ್ರು ಇದೆಯಾ?
ಸರ್, ಏನಿಲ್ಲ, ಪ್ರೊಸೀಜರ್ ಏನಿರುತ್ತೆ ಅದು ನೋಡ್ಕೊತೀವಿ.
ಟೀ ತರಿಸಿದ್ರೇನ್ರಿ? ಕೊಡೋಕೆ ನಾನು ಹೋಗ್ಬೇಕಮ್ಮ, ಆವಾಗಲೇ ಹೇಳಿದೆ ನಿಮಗೆ. ಬಿಲ್ಡಿಂಗ್ ಬೇರೆ ಕಟ್ತಾ ಇದ್ದೀರಲ್ಲಿ,
ಅಲ್ಲ, ಅದು ಲಾಸ್ಟ್ ಮಿನಿಟ್ ಬರ್ತಾರೆ ಕೆಲವರು. ನಮಾಜ್ ಸ್ಟಾರ್ಟ್.
ಅದಕ್ಕೆ ನೀವು ನಮಾಜಲ್ಲಿ ಹೇಳಿ ಅಡ್ವಾನ್ಸ್ ಆಗಿ ಬಂದು ಕೂತ್ಕೊಳ್ಳೋಕೆ ಹೇಳಿ.
ಅದೇ ಲಾಸ್ಟ್ ಮಿನಿಟ್ ಬರ್ತಾರೆ, ನಮಾಜ್ ಸ್ಟಾರ್ಟ್ ಆಗೋಗಿರ್ತದೆ.
ನಮಾಜ್ ಸ್ಟಾರ್ಟ್ ಮಾಡ್ತಾರೆ. ನೆಕ್ಸ್ಟ್ ಟೈಮ್ ಯಾವ್ದಾದ್ರು ವೀಲಿಂಗ್ ಗಾಡಿ ತಂದ್ರೆ ಲಾರಿ ಹತ್ಸ್ಬಿಡಿ, ಅದಕ್ಕೆ ಕೊಡ್ಲೇಬೇಡಿ. ಓಪನ್ ಆಗಿ ಏನು ಅದು ಯಾವ ಕಾನೂನು ಬೇಡ, ಯಾವುದು ಬೇಡ.
ಯಾರು ಬರಲ್ಲ ಸರ್ ನಾವು. ಅಂದ್ರೆ ಎಲ್ಲರೂ ಕೊಟ್ಟು ಹೋಗ್ತಿದ್ರು, ಐದ್ನೂರು ರೂಪಾಯಿ ಅಂದ್ರೂ ಕೊಟ್ಟು ಹೋಗ್ತಿದ್ರು. ಈಗ without D L two wheeler definite ಆಗಿ ಒನ್ ತೌಸಂಡ್ ಕೊಡ್ಬೇಕು. ಅವ್ನು ಎಲ್ಲ ಸರ್ಚ್ ಮಾಡಿದ್ರು ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಇರಲ್ಲ ಅವನ ಹತ್ರ. ಮಾಡಿ ಏಯ್ಟಿ ಪರ್ಸೆಂಟ್ ಇನ್ಸೂರೆನ್ಸ್ ಇಲ್ಲ ಆಟೋಗಳಿಗೆ. ನಾವು ಹೇಳ್ತಾ ಇದ್ದೀನಿ, ಇವರು ಸ್ವಲ್ಪ ಸಾಫ್ಟ್ ಕಾರ್ನರ್ ತೋರಿಸ್ತಾ ಇದ್ದಾರೆ. ನನಗೆ I am not happy. ನಾನು ಈ ಸಭಾಮುಖೇನ ಹೇಳ್ತೀನಿ, ಮೆರ್ಸಿಲೆಸ್ಲಿ ಕಟ್ ಹಾಕ್ತೀನಿ. ಯಾವ ಇನ್ಸೂರೆನ್ಸ್ ಇಲ್ಲ ಆ ವೆಹಿಕಲ್ಸ್ ತಂದು ಹಾಕ್ರಿ.
ನಿಮಗೂ ಖುಷಿ ತರುತ್ತೆ ಖಂಡಿತ. ಈ ನಿಟ್ಟಿನಲ್ಲಿ ನಾವು ನಮ್ಮ ಚಿಂತಾಮಣಿ ಟೌನು ಮತ್ತು ಚಿಂತಾಮಣಿ ರೂರಲ್ ಸಬ್ ಡಿವಿಷನಿಂದ ಶಾಂತಿಯುತವಾಗಿ ಮತ್ತು ಎಲ್ಲರನ್ನೂ ಸೌ ಸೌಹಾರ್ದಯುತವಾಗಿ ಮಾಡಲಿ ಅನ್ನೋದು ಒಂದು ನಿಟ್ಟಿನಲ್ಲಿ ಈ ದಿನ ನಿಮಗೆ ನಾವು ಈ ಒಂದು ಶಾಂತಿ ಸಭೆಯನ್ನು ಕರೆದಿದ್ದೇನೆ. ಈ ಸಭೆಯಲ್ಲಿ ತಾವು ನಿಮ್ಗೇನಾದರೂ ನಮ್ಮ ಕಡೆಯಿಂದ ಬೇಕಿದ್ದಲ್ಲಿ ಏನಾದರೂ ಸಹಾಯ ಅಥವಾ ಆ, ಈ ರೀತಿ ಮಾಡಿದ್ರೆ ಚೆನ್ನಾಗಿ ಬರುತ್ತೆ ಸರ್, ಈ ಥರ ಮಾಡಿ ಸರ್, ಈ ಥರ ಏನೋ ಅನುಕೂಲ ಆಗುತ್ತೆ ಅಂದರೆ ಏನೋ ನಿಮ್ಮಲ್ಲಿ ಇರುವಂಥ ಮಾಹಿತಿಗಳು ನಮ್ಗೆ ಕೊಡ್ಬೋದು, ಮತ್ತು ನಮ್ಮಿಂದ ಏನಿದೆ ಅದನ್ನು ನೀವು ಬ- ಬಯಸ್ಬೋದು. ಹಾಗಾಗಿ ಈ ಸಭೆಗೆ ನಮ್ಮ ಮಾನ್ಯ ಡಿ ಎಸ್ ಪಿ ಸರ್.